ಸಂಜೆ ಹೆಣ್ಣು ಒಪ್ಪಿಸೋ ಸಮಯದಲ್ಲಿ ಮದುಮಕ್ಕಳಿಗೆ ಒಟ್ಟಿಗೆ ಕೂರಿಸಿ ಮಡಿಲಕ್ಕೆ ತುಂಬ್ತಾರೆ. ಚಕ್ರವರ್ತಿ ಕುಟುಂಬ ಮಂಟಪದ ಹೊರಗಡೆ ಕಾಯ್ತಾ ಇದ್ದಾರೆ. ಅಭಿನಯ ಹಾಗೂ ಅಭಿಷೇಕ್ ಇಬ್ಬರು ತುಂಬ ಕಷ್ಟಪಟ್ಟು ಅಳುವನ್ನು ತಡೆ ಹಿಡಿದು ನಿಂತಿದ್ದಾರೆ. ಸಾನ್ವಿ ಹೇಮಾ ಅವರನ್ನ ತಪ್ಕೊಂಡು ಅಳ್ತಾ ಇರ್ತಾಳೆ. ಸಾನು, ಅಳಬೇಡ, ನೀನು ನೀನು ಬೇರೆ ಊರಲ್ಲಿ ಇರಲ್ಲ, ಇಲ್ಲೇ ಹತ್ತಿರ ಇರ್ತೀಯ ಅಲ್ವಾ, ಒಂದು ಕಾಲ್ ಮಾಡು, ನಾವು ಬರ್ತೀವಿ. ಪಾರ್ವತಿ, ಏನಕ್ಕ ನೀವು ಅವಳ ಜೊತೆ ನೀವು ಅಳ್ತಾ ಇದ್ದೀರಾ? ಸಾನು ತನ್ನ ಇಬ್ಬರು ಅಮ್ಮಂದಿರ ತಬ್ಬಿ ಅಳ್ತಾ ತನ್ನ ತಂದೆ ಬಳಿ ಹೋಗ್ತಾಳೆ. ಪಪ್ಪ ಎಂದು ರಾಜಶೇಖರ ಅವರ ಎದೆಗೆ ಒರಗಿ ಅಳ್ತಾಳೆ. ಸಾನು, ಅಳಬೇಡ ಆಯಿತಾ, ನೀನು ಹತ್ರ ಪಪ್ಪಾಗ ಬೇಜಾರಾಗುತ್ತೆ ಅಲ್ವಾ? ನೀನು ಎಷ್ಟು ಹೊತ್ತು ಕಾಲ್ ಮಾಡಿದರೂ ನಾನು ಪಪ್ಪ ನಿನ್ನೆದುರು ಇರ್ತೀವಿ ಆಯಿತಾ, ನಿನ್ನ ಅಲ್ಲಿ ಚೆನ್ನಾಗಿ ನೋಡ್ಕೊಳ್ತಾರೆ, ನೀನು ನಮ್ಮನೆ ರಾಜ್ಕುಮಾರಿ, ಅಲ್ಲಿ ಕೂಡ ಹಾಗೆ ಇರ್ತೀಯ ಅಲ್ವಾ, ಅಳಬೇಡ. ಅಲ್ಲಿ ನೋಡು, ನಿನ್ನ ಅಣ್ಣಂದಿರು ಸಣ್ಣ ಮಕ್ಕಳ ಥರ ಅಳ್ತಿದ್ದಾರೆ, ಅವರಿಗೆ ನೀನೇ ಸಮಾಧಾನ ಮಾಡಬೇಕು ಅಲ್ವಾ? ಸಾನು ಒಂದು ಕ್ಷಣ ಅಣ್ಣಂದಿರ ಕಡೆ ನೋಡು ತನ್ನ ಅಳುವನ್ನು ಕಂಟ್ರೋಲ್ ಮಾಡ್ತಾಳೆ. ಅಭಿಷೇಕ್ ಹಾಗೂ ಅಭಿನಯ ಒಂದೇ ಒಂದು ಮೂಲೆಯಲ್ಲಿ ನಿಂತಿರ್ತಾರೆ. ಅವರ ಬಳಿ ಬಂದ ಸಾನು ಅಭಿಷೇಕ್ ಎದುರು ನಿಂತು, ಅಣ್ಣ ನಾನಿವಾಗ ಬೇರೆ ಮನೆಗೆ ಹೋಗ್ತಾ ಇದ್ದೀನಿ, ನಿನಗೆ ಆಸೆ ಇತ್ತಲ್ವಾ ನನ್ನ ಮದುವೆ ನೋಡಬೇಕಂತ, ಇವಾಗ ನಾನು ಮದುವೆಯಾಗಿ ಹೋಗ್ತಾ ಇದ್ದೀನಿ, ನಿನಗೆ ಖುಷಿ ಆಗಬೇಕು, ನಿನ್ನ ತಂಗಿ ಖುಷಿಯಿಂದ ಕಳಿಸ್ಕೊಡ್ಬೇಕು, ನೀನು ನೋಡು ಒಳ್ಳೆ ಹುಡುಗಿ ಥರ ಅಳ್ತಾ ಇದೆಯಾ, ಅದಕ್ಕೆ ನೋಡಿ ಅಣ್ಣನ ಇವ್ನು ನೋಡಿದರೆ ಇಡೀ ಆಫೀಸ್ ಗಡಗಡ ಅನ್ನತ್ತೆ, ಇವನು ಇಲ್ಲಿ ಅಳ್ತಿದ್ದಾನೆ, ಏನು ಅಭಿ ಅಣ್ಣ ನೀನು ಕೂಡ ಅಳ್ತಾ ಇದೀಯಾ, ನೀವಿಬ್ಬರು ಯಾವಾಗಲೂ ನಗ್ತಿರಬೇಕು, ನಾನು ಅದೇ ನನ್ನ ಆಸೆ, ನೀವು ಖುಷಿಯಿಂದ ಕಳಿಸ್ಕೊಟ್ರೆ ಅಷ್ಟೇ ಅಲ್ಲಿ ನಾನು ಖುಷಿಯಿಂದ ಇರೋಕ್ಕೆ ಸಾಧ್ಯ ಅಲ್ವಾ? ಸಾನು ಮಾತು ಕೇಳಿ ಅವರಿಬ್ಬರು, ಹ್ಞೂ ಸಾನು, ನಾವು ಖುಷಿಯಿಂದಾನೇ ಕಳಿಸ್ಕೊಡ್ತೀವಿ, ನಿನಗಲ್ಲಿ ತೊಂದರೆ ಆದರೆ ನಮಗೆ ಒಂದು ಕಾಲ್ ಮಾಡಿ ಸಾಕು. ಹ್ಞೂ ಅಣ್ಣ, ಅದಕ್ಕೆ ನನ್ನ ಅಣ್ಣಂದಿರ ಜವಾಬ್ದಾರಿ ಇನ್ಮೇಲೆ ನಿಮ್ಮದು ಆಯಿತಾ? ಸಾನು, ಅದನ್ನು ನೀನು ಹೇಳಬೇಕಾ? ಒಂದು ನನ್ನ ಜೀವ, ಇನ್ನೊಂದು ನನ್ನ ಮಗ ಆಯಿತಾ, ನೀನು ಏನು ಯೋಚನೆ ಮಾಡಬೇಡ. ಸಾನು, ಹಾಗಾದರೆ ನಾನು ಏನು ನಿಮಗೆ? ಮೂವರು ಮುಖ ನೋಡಿಕೊಂಡು ನೀನು ನಮ್ಮ ಮುದ್ದಿನ ರಾಜ್ಕುಮಾರಿ ಎಂದು ನಾಲ್ವರು ತಪ್ಕೊಳ್ತಾರೆ. ಅವರ ಅನುಬಂಧ ನೋಡಿ ಎಲ್ರಿಗೂ ಖುಷಿಯಾಗುತ್ತೆ. ಸರಿಯಿಂದ ನಾವಿನ್ನು ಹೊರಡ್ತೀವಿ, ನೀವು ಎಲ್ಲ ನಾಳೆ ಬನ್ನಿ ಮನೆಗೆ. ಸಾನು, ಹೊರಡೋಣ ಪುಟ್ಟ. ಹ್ಞೂ ತಾತ. ಸಾನು ಅಣ್ಣಂದಿರು ಅವಳನ್ನು ರಾಮ್ ಇರೋ ಕಾರ್ಗೆ ಹತ್ತಿಸ್ತಾರೆ. ಮದುಮಕ್ಕಳ ಹೊತ್ತು ಕಾರು ಚಕ್ರವರ್ತಿ ಮನೆ ಕಡೆ ಹೊರಡುತ್ತೆ. ಮಧು ಮಕ್ಕಳನ್ನು ಹೊತ್ತು ಕಾರು ಚಕ್ರವರ್ತಿ ಬಂಗ್ಲೆ ಎದುರಿಗೆ ನಿಲ್ಲುತ್ತೆ. ಗೇಟಿಂದ ಬಂಗ್ಲೆಗೆ ಹೋಗಲು ಅರ್ಧ ಕಿಲೋಮೀಟರ್ ದಾರಿ. ಗೇಟಿಂದ ಬಂಗ್ಲೆಗೆ ಹೋಗೋ ದಾರಿ ಅಕ್ಕಪಕ್ಕದಲ್ಲಿ ಸುಂದರವಾದ ಹೂವಿನ ಗಿಡಗಳು, ದೊಡ್ಡದಾದ ಗಾರ್ಡನ್ ಏರಿಯಾ, ಒಂದು ಕಡೆ ಸ್ವಿಮ್ಮಿಂಗ್ ಪೂಲ್, ಇನ್ನೊಂದು ಕಡೆ ಉಯ್ಯಾಲೆ. ಬಂಗ್ಲೆಯ ಎದುರುಗಡೆ ಶ್ರೀಕೃಷ್ಣನ ಮೂರ್ತಿ, ಅದರ ಸುತ್ತಲೂ ಕಾರಂಜಿ. ಮೊದಲ ಸಲ ನೋಡುವ ಯಾರಾದರೂ ಒಂದು ಕ್ಷಣ ಮೈಮರಿತಾರೆ. ಹೊರಗಡೆ ಇರುವ ಕಾರಂಜಿಯೇ ಅತ್ಯಾಕರ್ಷಕ.
ಸಾನು ಒಮ್ಮೆ ಸುತ್ತಲೂ ನೋಡ್ತಿರ್ತಾಳೆ. ಆಗಲೇ ಎಲ್ಲರೂ ಮನೆಯ ಒಳಗಡೆ ಹೋಗಿರ್ತಾರೆ. ಸೌಮ್ಯ ಬಂದು, ಸಾನು ಏನು ನೋಡ್ತಿದ್ಯಾ, ಬಾ ಒಳಗೆ, ರಾಮ್ ಆವಾಗಲೇ ಮುಂದೆ ಹೋದ, ನೀನು ಬಾ, ಇನ್ನು ತುಂಬ ಶಾಸ್ತ್ರ ಇದೆ, ಆಮೇಲೆ ಎಲ್ಲ ನೋಡುವೆ. ಆಗಲೇ ಸಾನುಗೆ ಗೊತ್ತಾಗಿದ್ದು ತಾನು ಮೈಮರೆತು ನಿಂತಿದ್ದೀನಿ ಎಂದು. ಸಾನು ಸೌಮ್ಯ ಜೊತೆ ಒಳಗಡೆ ಹೋಗ್ತಾಳೆ. ಸಂಕೇತ್, ಏನೋ ಬಾಮೈದ ಒಬ್ಬನೇ ಬರ್ತಿದ್ಯಾ, ಎಲ್ಲಿ ನಿನ್ನ ಹೆಂಡತಿ? ಅವಳು ಹಿಂದೆ ಬರ್ತಿದ್ದಾಳೆ ಬಾಬಾ ಅಕ್ಕನ ಜೊತೆ, ಇವಾಗ ಬಿಡಿ ನನ್ನ. ಭರತ್, ಏನು ಬ್ರೋ ನಿನ್ನ ಅತ್ತಿಗೆನ ಅಕ್ಕನ ಜೊತೆ ಯಾಕೆ ಬರೋಕೆ ಹೇಳಿದೆ, ನೀನೇ ಕರ್ಕೊಂಡು ಬರಬೇಕಲ್ವಾ? ರಾಮ್, ಯಾಕೆ ಅವಳ ಕಾಲಿದೆ ತಾನೇ ನಡ್ಕೊಂಡು ಬರ್ತಾಳೆ. ಹಾಗಲ್ಲ ಬ್ರೋ, ಮದುವೆ ಆದ ಹೊಸದ್ರಲ್ಲಿ ಎಷ್ಟು ಕೇರ್ ಮಾಡ್ತಾರೆ ಹೆಂಡ್ತೀನ, ಎಷ್ಟು ಪ್ರೀತಿಸ್ತಾರೆ, ಆದರೆ ನೀನು ಆ ಥರ ಇಲ್ಲ ಯಾಕೆ? ನಾನಿರೋದು ಹೀಗೆ ಭರತ್. ಹೌದು, ನಿನಗೆ ಹೇಗೆ ಇಷ್ಟೆಲ್ಲ ಗೊತ್ತು? ಟ್ರ್ಯಾಕ್ ಬೇರೆ ಕಡೆ ಹೋಗ್ತಾ ಇದೆ ಹೇಗೆ? ಚಿಕ್ಕಮ್ಮನಿಗೆ ಹೇಳಲಾ ಹೇಗೆ ಎಂದು ಎದುರಿಸ್ತಾನೆ. ಭರತ್, ಯಪ್ಪ ನಾನು ಏನು ಕೇಳಿದ್ರು ಅಮ್ಮನ ಹೆಸರು ಹೇಳಿ ಎದುರಿಸ್ತೀಯ ಅಲ್ವಾ, ನನಗೂ ಒಂದು ಟೈಮ್ ಬರುತ್ತೆ, ಆವಾಗ ಹೇಳ್ತೀನಿ ನಿನಗೆ ಎಂದು ಕೋಪಿಸ್ಕೊಳ್ತಾನೆ. ನೋಡೋಣ ನಿನಗೆ ಯಾವಾಗ ಟೈಮ್ ಬರುತ್ತೆ ಅಂತ, ನಾನು ಅದಕ್ಕೆ ಕಾಯ್ತಾ ಇರ್ತೀನಿ ಆಯಿತಾ? ಅಷ್ಟರಲ್ಲಿ ಅಲ್ಲಿಗೆ ಬಂದ ಲಕ್ಷ್ಮಿ ಮತ್ತು ಪವಿತ್ರ, ಸಾನು ಎಲ್ಲಿ ಅಂತ ಕೇಳ್ತಾರೆ. ಸೌಮ್ಯ, ಅಮ್ಮ ಸಾನು ಹೊರಗಡೆ ನೋಡ್ತಾ ಇದ್ಲು, ನಾನು ಕರ್ಕೊಂಡು ಬಂದೆ ನೋಡಿ. ಜಾನಕಿ, ಸಾನು ರಾಮ್ ಪಕ್ಕ ನಿಂತ್ಕೊ, ಆರತಿ ಮಾಡಬೇಕು. ಸಾನು ರಾಮ್ ಪಕ್ಕ ಬಂದು ನಿಲ್ತಾಳೆ. ಪವಿತ್ರ ಹಾಗೂ ಲಕ್ಷ್ಮಿ ಸೇರಿ ಆರತಿಯನ್ನು ಮಾಡ್ತಾರೆ. ಜಾನಕಿ, ನೀನು ಈ ಮನೆ ಮಹಾಲಕ್ಷ್ಮಿ, ಈ ಮನೆಗೆ ಮನೆಯವರಿಗೆ ಒಳ್ಳೆಯದಾಗಲಿ ಕೇಳಿಕೊಂಡು ಸೇರು ಒದ್ದು ಒಳಗಡೆ ಬಾ. ಭರತ್, ಓಹೋ ಓಲ್ಡನಜ್ಜಿ ಇಷ್ಟು ಬೇಗ ಯಾರವ್ರನ್ನ ಒಳಗಡೆ ಬಿಡ್ತಾರೆ ಅಲ್ವಾ ಅಕ್ಕ? ಹೌದು ಅಜ್ಜಿ, ಅವರಿಬ್ಬರು ಅವರವರ ಪಾರ್ಟ್ನರ್ ಹೆಸರು ಹೇಳಬೇಕು. ರಾಮ್, ಅಕ್ಕ ಏನಿದು, ನನಗಿದೆಲ್ಲ ಇಷ್ಟ ಆಗಲ್ಲ. ಯಾಕೆ ಬಾ ಮೈದಾ, ನನ್ನ ಮದುವೆಯಲ್ಲಿ ಇದೆಲ್ಲ ನೀನು ಮಾಡಿದೀಯಾ ನೆನಪಿದೆ ಅಲ್ವಾ? ಬೇಗ ಹೇಳು ನಿನ್ನ ಹೆಂಡತಿ ಹೆಸರು. ವಿಶ್ವನಾಥ್, ರಾಮ್ ಇವರು ನಿನ್ನ ಬಿಡೋ ಥರ ಇಲ್ಲ, ಹೇಳು ಒಮ್ಮೆ, ಮನೆಯವರು ಕಡೆ ನೋಡಿದರೆ ಅವರು ಕೂಡ ಹೇಳು ಅಂತ ಹೇಳ್ತಾರೆ. ಇವಾಗ ಏನು ಮಾಡೋದು ಅಂತ ಅರ್ಥನೇ ಆಗಲ್ಲ ಅವನಿಗೆ. ಸಾನು ಪೂರ್ತಿ ಹೆಸರು ಏನು ಅಂತಾನೇ ಗೊತ್ತಿಲ್ಲ. ಎಲ್ಲರೂ ಸಾನು ಅಂತ ಕರೆಯೋದು ನೋಡಿ ಅವಳಿಗೆ ಸಾನು ಅಂತಾರೆ ಅಂತ ಗೊತ್ತು, ಬಟ್ ಅವಳ ಹೆಸರೇ ಗೊತ್ತಿಲ್ಲ. ಭರತ್, ಏನು ಬ್ರೋ ಏನು ಯೋಚನೆ ಮಾಡ್ತಿದ್ಯಾ ಅದಕ್ಕೆ ಹೆಸರು ಹೇಳೋಕೆ? ಬೇಗ ಹೇಳು ಬಾ ಮೈದಾ, ಏನು ಹೆಸರು ಅಂತ, ಅಥವಾ ನೀನು ಅವಳಿಗೆ ಇಟ್ಟಿರೋ ಹೆಸರಾದರೂ ಓಕೆ. ಭರತ್, ಏನು ಬಾವಾ ಬೇರೆ ಹೆಸರು? ಸಂಕೇತ್, ಅದೇ ಕಣೋ ಪ್ರೀತಿಯಿಂದ ಕರೆಯೋದು. ಭರತ್, ಓ ಹಾಗೆ ಬ್ರೋ, ಹಾಗಾದರೆ ಅದಕ್ಕೆ ಹೆಸರು ಬೇಡ, ನೀನು ಕರೆಯೋ ಹೆಸರೇ ಹೇಳು.
ರಾಮ್ ಒಮ್ಮೆ ಸಂಕೇತನ ಗುರಾಯಿಸಿ ನೋಡಿ ಸಾನು ಕಡೆ ಒಮ್ಮೆ ನೋಡ್ತಾನೆ. ಅವಳು ಬಗ್ಗಿಸಿದ ತಲೆ ಎತ್ತುತ್ತಾನೇ ಇಲ್ಲ. ಒಮ್ಮೆ ಕಣ್ಮುಚ್ಚಿ ತೆರೆದು ಮೃದು ಧ್ವನಿಯಲ್ಲಿ ಕಂದ ಅಂತ ಕರೀತಾನೆ. ರಾಮ್ನ ಧ್ವನಿ ಕೇಳಿ ಸಾನು ರಾಮ್ನ ಕಡೆ ನೋಡ್ತಾಳೆ. ಎಲ್ಲರಿಗೂ ಅವನು ಹೇಳಿದ್ದು ಕೇಳಿ ಖುಷಿಯಾಗಿತ್ತು. ಭರತ್, ವಾವ್ ಬ್ರೋ, ನೀನು ಅತ್ತಿಗೆನ ಹೀಗೆ ಕರಿತೀಯಾ, ನಂಗೆ ನಂಬೋಕ್ಕಾಗ್ತಿಲ್ಲ. ಪವಿತ್ರ, ಏ ಕತ್ತೆ, ಅವನು ಅವನ ಹೆಂಡ್ತಿನ ಹೇಗೆ ಬೇಕಾದರೂ ಕರೀತಾನೆ, ನಿನಗ್ಯಾಕದು? ನೀನು ಹೇಳಿದ್ದು ಅವನು ಮಾಡಿದ ಅಂತಾನೆ, ಸುಮ್ಮನೆ ನಿಲ್ಲು. ಭರತ್, ದೊಡ್ಡಮ್ಮ ನೋಡು, ಅಮ್ಮನ ಯಾವಾಗಲೂ ಜೋರು ಮಾಡ್ತಾ ಇರ್ತಾಳೆ. ಲಕ್ಷ್ಮಿ, ಪವಿತ್ರ ನೀನು ಸುಮ್ಮನೆ ಇರು. ಸೌಮ್ಯ, ಸಾನು ಇವಾಗ ನಿನ್ನ ಟರ್ನ್, ನಿನ್ನ ಹೆಸರು ಜೊತೆ ನಿನ್ನ ಗಂಡನ ಹೆಸರು ಹೇಳಬೇಕು. ಸಾನು ಒಮ್ಮೆ ರಾಮ್ ಕಡೆ ನೋಡಿ ಸಾನ್ವಿ ರಾಮ್. ಸಾನು ಧ್ವನಿ ಕೇಳಿ ರಾಮ್ ಸಾನುನೇ ನೋಡ್ತಾ ಇರ್ತಾನೆ. ಹೋ ಅಂತ ಎಲ್ಲ ಒಟ್ಟಿಗೆ ಕೂಗ್ತಾರೆ. ಜಾನಕಿ, ಮುಗಿತಾ ನಿಮ್ಮ ಆಟ ಎಲ್ಲ, ಇನ್ನು ತುಂಬ ಶಾಸ್ತ್ರ ಇದೆ, ಸಾನು ನೀನು ಸೇರೋದು ಒಳಗಡೆ ಬಾ. ಸಾನು ಒಮ್ಮೆ ಕಣ್ಮುಚ್ಚಿ ಈ ಮನೆಗೆಲ್ಲ ಒಳ್ಳೇದಾಗಲಿ, ಸುಖ ಶಾಂತಿ ನೆಲೆಸಲಿ ಅಂತ ಬೇಡ್ಕೊಂಡು ಸೇರುವುದು ಒಳಗಡೆ ಬರ್ತಾಳೆ. ಒಳಗಡೆ ಬಂದು ಸಾನುಗೆ ದೇವರ ಮನೆಗೆ ಕರ್ಕೊಂಡು ಹೋಗಿ ದೀಪ ಹಚ್ಚಲು ಹೇಳ್ತಾರೆ. ದೇವರಿಗೆ ದೀಪ ಹಚ್ಚಿದ ನಂತರ ಎಲ್ಲ ಲಿವಿಂಗ್ ಏರಿಯಾದಲ್ಲಿ ಕೂತ್ಕೊಳ್ತಾರೆ. ಕೆಲಸದವರು ಬಂದು ಎಲ್ರಿಗೂ ಜ್ಯೂಸ್ ಕೊಡ್ತಾರೆ. ಜಾನಕಿ, ಎಲ್ಲ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಉಳಿದ ಶಾಸ್ತ್ರ ಮಾಡೋಣ. ಸೌಮ್ಯ, ನೀನು ಸಾನುನ ಗೆಸ್ಟ್ ರೂಮ್ಗೆ ಕರ್ಕೊಂಡು ಹೋಗು. ರಾಮ್, ನೀನು ರೆಸ್ಟ್ ಮಾಡು. ಪವಿತ್ರ, ಲಕ್ಷ್ಮಿ ಮುಂದಿನ ಶಾಸ್ತ್ರಕ್ಕೆ ರೆಡಿ ಮಾಡಿ ಎಲ್ಲ ಹೋಗಿ. ಸೌಮ್ಯ, ಸಾನು ಬಾ, ನಿಂಗೆ ರೂಮ್ ತೋರಿಸ್ತೀನಿ. ಸಾನು ಮತ್ತು ಸೌಮ್ಯ ಗೆಸ್ಟ್ ರೂಮ್ಗೆ ಹೋಗ್ತಾರೆ. ಬಾ ಮಾಮಿದ, ಫ್ರೆಶ್ ಆಗುವಂತೆ ಅಂತ ಸಂಕೇತ್ ರಾಮ್ನ ಕರ್ಕೊಂಡು ಹೋಗ್ತಾನೆ. ರೂಮ್ಗೆ ಬಂದ ಸಾನುಗೆ ಸೌಮ್ಯ, ಸಾನು ನೀನು ಫ್ರೆಶ್ ಆಗು, ಸ್ವಲ್ಪ ರೆಸ್ಟ್ ಮಾಡು, ಊಟಕ್ಕೆ ನಾನು ಬಂದು ಕರ್ಕೊಂಡು ಹೋಗ್ತೀನಿ. ಸರಿ, ಅದಕ್ಕೆ ಸ್ವಲ್ಪ ಜಡೆ ತೆಗಿಲಿಕ್ಕೆ ಹೆಲ್ಪ್ ಮಾಡ್ತೀರಾ ಪ್ಲೀಸ್? ಸೌಮ್ಯ, ಸಾನು ಅದಕ್ಕೆಲ್ಲ ಯಾಕೆ ಪ್ಲೀಸ್ ಅಂತೀಯಾ, ಸರಿ ಬಾ ಹೆಲ್ಪ್ ಮಾಡ್ತೀನಿ. ಸೌಮ್ಯ, ಸಾನು ಜಡೆ ಬಿಚ್ಚಿ, ಸರಿ ಇವಾಗ ನೀನು ಫ್ರೆಶ್ ಆಗು, ನಾನು ಹೋಗಿ ನನ್ನ ಮಗನ ನೋಡ್ತೀನಿ ಆಯಿತಾ, ಅವನು ಆವಾಗಲೇ ಮಲಗಿದ್ದ ರೂಮಲ್ಲಿದ್ದಾನೆ. ಸರಿ ಅದಕ್ಕೆ ನೀವು ಹೋಗಿ ಪಾಪುನ ನೋಡಿ, ನಾನು ಫ್ರೆಶ್ ಆಗ್ತೀನಿ. ಸೌಮ್ಯ ಹೋದ ನಂತರ ಸಾನು ಕನ್ನಡಿಯಲ್ಲಿ ತನ್ನನ್ನು ನೋಡ್ಕೊಳ್ತಾಳೆ.
ಕೊರಳಲ್ಲಿ ಬೆಳಿಗ್ಗೆ ತಾನೇ ರಾಮ್ ಕಟ್ಟಿದ ಮಾಂಗಲ್ಯ ಅವಳಿಗೆ ಹೊಸ ಮೆರಗನ್ನು ತಂದಿರುತ್ತೆ. ಒಡವೆಗಳನ್ನು ಬಿಚ್ಚಿ ಬರೀ ಮಾಂಗಲ್ಯ ಮಾತ್ರ ಹಾಕಿರ್ತಾಳೆ. ಹೌದು, ರಾಮ್ ಯಾಕೆ ಬೆಳಗ್ಗೆಯಿಂದ ಒಂದು ಮಾತಾಡಲಿಲ್ಲ? ಯಾಕವರಿಗೆ ನಾನು ಇಷ್ಟ ಆಗಿಲ್ವಾ ಅಥವಾ ಈ ಮದುವೆನೇ ಇಷ್ಟ ಇಲ್ವಾ? ಸಾನು, ಸುಮ್ಮನೆ ನೀ ಯೋಚನೆ ಮಾಡ್ತಿದ್ಯಾ? ಅವರಿಗೆ ನನ್ನ ಪರಿಚಯ ಇಲ್ಲ ಅಲ್ವಾ, ಅದಕ್ಕೆ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ಬೇಡ. ಸುಮ್ಮನೆ ಫ್ರೆಶ್ ಆಗಿ ಸ್ವಲ್ಪ ನಿದ್ದೆ ಮಾಡ್ಕೊ, ಎಲ್ಲ ಸರಿ ಇರುತ್ತೆ ಅಂತ ತನಿಗೆ ತಾನೇ ಮಾಡಿಕೊಂಡು ಫ್ರೆಶ್ ಆಗಿ ಹೋಗ್ತಾಳೆ. ಫ್ರೆಶ್ ಆಗಿ ಸಿಂಪಲ್ ಕುರ್ತಾ ಧೋತಿ ಹಾಕಿ ಮಲಗ್ತಾಳೆ. ಇತ್ತ ರಾಮ್ ರೂಮಲ್ಲಿ ಸಂಕೇತ್ ಹಾಗೂ ಭರತ್ ಇರ್ತಾರೆ. ಭರತ್, ಅಲ್ಲೋ ಬಾವಾ, ಬ್ರೋಗೆ ಇವತ್ತೇ ಅವನ ಫಸ್ಟ್ ನೈಟ್ ಅಂತ ಗೊತ್ತಾ? ಸಂಕೇತ್, ಇಲ್ಲ ಬಾಮೈದ, ರಾಮಿನ ಗೊತ್ತಿಲ್ಲ. ಅಪ್ಪನನ್ನು ನಾವು ಹೇಗಾದರೂ ಮಾಡಿ ರೂಮಿಂದ ಹೊರಗಡೆ ಕಳಿಸ್ಬೇಕು. ಇದು ಅವನಿಗೆ ಗೊತ್ತಾಗದೇ ಇರೋ ಥರ ಅರೇಂಜ್ಮೆಂಟ್ ಮಾಡಬೇಕು. ಏನು ಬಾವಾ, ಜೋಕ್ ಮಾಡ್ತಾ ಇದ್ದೀರಾ? ಬ್ರೋ ಗೊತ್ತಾಗದೆ ಏನಾದರೂ ಮಾಡ್ಲಿಕ್ಕೆ ಸಾಧ್ಯನಾ? It's impossible ಬಾವಾ. ಅಷ್ಟರಲ್ಲಿ ಬಾತ್ರೂಮಿಂದ ರಾಮ್ ಹೊರಗಡೆ ಬರ್ತಾನೆ. ಏನು ನೀವಿಬ್ಬರು ನನ್ನ ರೂಮಲ್ಲಿ? ಭರತ್, ಯಾಕೆ ಬ್ರೋ, ನಾವು ನಿನ್ನ ರೂಮ್ಗೆ ಬರಬಾರ್ದಾ? ನೋಡಿ ಬಾಬಾ, ಮದುವೆಯಾಗಿ ಒಂದು ದಿನ ಆಗಿಲ್ಲ, ಆಗಲೇ ನಮಗೆ ರೂಮ್ ಬರಬೇಡ ಅಂತ ಹೇಳ್ತಿದ್ದಾನೆ ಅಂತ ಬೇಜಾರಾಗಿರೋ ಥರ ಮಾತಾಡ್ತಾನೆ. ರಾಮ್, ಭರತ್, ನಿನ್ನ ಡ್ರಾಮಾ ಮುಗ್ದಿದ್ರೆ ಬಂದು ವಿಷಯ ಹೇಳು, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಸಂಕೇತ್, ಅದು ಏನಿಲ್ಲ ಬಾ ಮೈದಾ, ಇವತ್ತು ನೀನು ಈ ರೂಮಲ್ಲಿ ಇರೋ ಹಾಗಿಲ್ಲ, ಅದಕ್ಕೆ ಭರತ್ ರೂಮಲ್ಲಿ ಇರು ಅಂತ ಹೇಳೋಕೆ ಬಂದೆ. ರಾಮ್ ಒಮ್ಮೆ ಇಬ್ಬರನ್ನು ಕಣ್ಣು ಸಂಕುಚಿಸಿ ನೋಡಿ, ಯಾಕೆ ನಾನು ನನ್ನ ರೂಮಲ್ಲಿ ಏನಾಗುತ್ತೆ? ಸಂಕೇತ್, ಅದು ಯಾಕಂದರೆ ನೀನು ಏನೋ ಹೇಳೋ ಅಷ್ಟರಲ್ಲಿ ಭರತ್ ಮಾತಾಡಿ, ಯಾಕಂದರೆ ಇವತ್ತು ನೀನು ಫಸ್ಟ್ ನೈಟ್, ಅದಕ್ಕೆ. ರಾಮ್ ಒಮ್ಮೆಲೆ ಸೋಫಾ ಮೇಲೆಯಿಂದ ಎದ್ದು, ವಾಟ್, ಯಾರನ್ನು ಕೇಳಿ ಡಿಸೈಡ್ ಮಾಡಿದ್ದು ಅಂತ ಕೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ವಿಶ್ವನಾಥ್, ನಾವೇ ಡಿಸೈಡ್ ಮಾಡಿದ್ದು, ಇದರಿಂದ ನಿನಗೇನಾದರೂ ತೊಂದರೆ ಇದೆಯಾ? ಭರತ್ ಹಾಗೂ ಸಂಕೇತ್ ತಾತನ ನೋಡಿ, ಅಪ್ಪ ಸದ್ಯ ಬೆಂಕಿಯಿಂದ ಬಚಾವಾದ್ವಿ ಇವತ್ತು ಅಂತ ನೆಮ್ಮದಿಯ ನಿಟ್ಟುಸಿರು ಬಿಡ್ತಾರೆ. ಅಲ್ಲ ತಾತ, ಇವತ್ತು ಮದುವೆ ಆಗಿದೆ, ಇವತ್ತೇ ಫಸ್ಟ್ ನೈಟ್ ಅಂದರೆ ಹೇಗೆ ತಾತ? ಇವತ್ತು ಒಳ್ಳೆ ದಿನ ಕಣೋ, ಅದಕ್ಕೆ ಇವತ್ತೇ ಇಡ್ತಾ ಇರೋದು. ಎಲ್ಲ ಗಂಡು ಮಕ್ಕಳು ಫಸ್ಟ್ ನೈಟ್ ಅಂದರೆ ಖುಷಿಯಾಗಿರ್ತಾರೆ, ನೀನೇನು ಈ ಥರ ಕೇಳ್ತಿದ್ಯಾ? ನಿನಗೆ ಈ ಮದುವೆ ಇಷ್ಟ ಇದೆ ತಾನೇ? ರಾಮ್, ಹ್ಞೂ ತಾತ, ನನಗಿಷ್ಟಾನೇ ಎಂದು ತಟವರಿಸ್ತಾನೆ. ಸರಿ, ನೀನು ನನ್ನ ಜೊತೆ ಬಾ. ಸಂಕೇತ್, ಭರತ್, ನೀವು ಇಬ್ಬರು ಇಲ್ಲಿ ಅರೇಂಜ್ಮೆಂಟ್ಸ್ ಮಾಡಿ. ರಾಮ್ ಒಮ್ಮೆ ಅವರಿಬ್ಬರ ಕಡೆ ಗುರಾಯಿಸಿ ನೋಡಿ, ಆಫೀಸ್ನಲ್ಲಿ ನೋಡ್ಕೊಳ್ತೀನಿ ಅಂತ ತಾತನ ಜೊತೆ ಹೋಗ್ತಾನೆ. ಇತ್ತ ರೂಮಲ್ಲಿ ಮಲಗಿದ ಸಾನು ಇನ್ನೂ ನಿದ್ರೆಯಲ್ಲೇ ಇದ್ದಾಳೆ.
ಆದರೆ ಅವಳ ಸುಪ್ತ ಮನಸ್ಸಿಗೆ ನೀನು ಯಾರೋ ನೋಡ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಸಾನು ನಿಧಾನವಾಗಿ ಕಣ್ ತೆರೆದು ನೋಡಿದ್ರೆ ಅದು ಪುಟ್ಟ ಹುಡುಗ ಅವಳನ್ನೇ ನೋಡ್ತಿದ್ದಾನೆ. ಸಾನು ಎದ್ದು ಕೂತು ಆ ಹುಡುಗನನ್ನು ಮಡಿಲಿನಲ್ಲಿ ಕುಳಿಸ್ಕೊಳ್ತಾಳೆ. ಅವನು ದುಂಡು ಕೆನ್ನೆಗೆ ಮುತ್ತು ಕೊಡ್ತಾಳೆ. ಸಾನು, ಹಾಯ್ ಪುಟ್ಟ, ಏನು ಹೆಸರು ನಿಂದು? ನನ್ನ ಹೆಸರು ಚಿಂಟು, ನಿನ್ನ ಹೆಸರು ಏನು? ನೀನು ಯಾಕೆ ನಮ್ಮ ಮನೇಲಿದ್ದೀಯಾ? ಸಾನು ಉತ್ತರಿಸುವಷ್ಟರಲ್ಲಿ ಅಲ್ಲಿಗೆ ಸೌಮ್ಯ ಬರ್ತಾಳೆ. ಓಯ್ ಚಿಂಟು, ರೂಮಲ್ಲಿರು ಅಂದರೆ ಇಲ್ಲಿ ಓಡ್ ಬಂದಿದ್ಯಾ? ಅದಕ್ಕೆ ಈ ಹುಡುಗ ಎಷ್ಟು ಕ್ಯೂಟ್ ಇದ್ದಾನೆ, ಯಾರ ಮಗು? ಸೌಮ್ಯ, ಸಾನು, ಇವನು ನನ್ನ ಮಗ, ಇವನ ಹೆಸರು ವಿಸ್ಮಯ ಅಂತ. ಓ ಹೌದಾ, ಆದರೆ ಅದಕ್ಕೆ ನಾನು ಆವಾಗಲೇ ಕೇಳಿದಾಗ ಚಿಂಟು ಅಂದ. ಸೌಮ್ಯ, ಸಾನು ಅದು ಏನು ಅಂದರೆ ಅವನಿಗೆ ಅವನ ಹೆಸರು ಹೇಳೋಕೆ ಬರಲ್ಲ, ನಾವು ಮನೆಯಲ್ಲಿ ಚಿಂಟು ಅಂತೀವಿ, ಅದಕ್ಕೆ ಅದೇ ಹೆಸರು ಹೇಳಿದ್ದಾನೆ. ಅವನು ವಿಷಯ ಆಮೇಲೆ ಮಾತಾಡುವ, ನಿನಗೆ ನಿದ್ದೆ ಸರಿ ಬಂತಾ? ಕಾಫಿ ಏನಾದರೂ ಬೇಕಾ? ಬೇಡ ಅದಕ್ಕೆ, ಇನ್ನು ಊಟ ಮಾಡೋ ಟೈಮ್ ಆಯ್ತಲ್ವಾ, ಕಾಫಿ ಏನು ಬೇಡ. ಇವರು ಇಷ್ಟು ಮಾತಾಡ್ತಾ ಇದ್ರು ಚಿಂಟು ಸಾನು ತಾಳಿ ಜೊತೆ ಆಡ್ತಾ ಇರ್ತಾನೆ. ಚಿಂಟು, ಓಯ್, ಇದನ್ನು ಬೆಳಗ್ಗೆ ನಮ್ಮ ಮಾವ ಕಟ್ಟಿದ್ದು. ಸಾನು, ಹ್ಞೂ ಚಿಂಟು, ನಿಮ್ಮ ಮಾವನೇ ಕಟ್ಟಿದ್ದು ಅಲ್ವಾ? ಸೌಮ್ಯ, ಚಿಂಟು ಏನದು ಓಯ್ ಅಂದ್ಕೊಂಡು, ಇನ್ಮೇಲೆ ನೀನು ಸಾನುನ ಅತ್ತೆ ಅಂತ ಕರಿ. ಇಲ್ಲ, ನಾನು ಕೂಡ ಸಾನು ಅಂತಲೇ ಕರಿತೀನಿ, ನೀನು ಸಾನು ಅಂತಲೇ ಕರಿತೀಯಾ ಅಲ್ವಾ? ಅವಳು ನನಗಿಂತ ಚಿಕ್ಕವಳು, ಅದಕ್ಕೆ ಹೆಸರು ಹೇಳಿ ಕರಿತೀನಿ, ನೀನು ಚಿಕ್ಕವನು, ಅದಕ್ಕೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡು. ಇಲ್ಲ, ನಾನು ಕೂಡ ಸಾನು ಅಂತಾನೆ ಕರಿತೀನಿ ಅಂತ ಹಠ ಮಾಡ್ತಾನೆ. ಅದಕ್ಕೆ ಪರವಾಗಿಲ್ಲ, ಅವನಿಗೆ ಹೇಗೆ ಬೇಕೋ ಹಾಗೆ ಕರೀಲಿ, ನನಗೇನು ತೊಂದರೆ ಇಲ್ಲ. ಚಿಂಟು, ಇನ್ಮೇಲೆ ನೀನು ಸಾನು ಅಂತಾನೆ ಕರಿ ಆಯಿತಾ? ಇನ್ಮೇಲೆ ನಾನು ನೀನು ಫ್ರೆಂಡ್ಸ್, ನೋಡು ನನ್ನ ಸಾನುನ ನೋಡಿ ಕಲಿ ಅಂತ ಅಣಕಿಸ್ತಾನೆ. I love you ಸಾನು ಅಂತ ಮುತ್ತು ಕೊಡ್ತಾನೆ. Sanu, I love you too Chintu. Soumya, ಮೊದಲೇ ಇವನ ಕಾಟ ತಡೆಯೋಕ್ಕಾಗಲ್ಲ, ಇನ್ನು ನೀನು ಬೇರೆ ಸಪೋರ್ಟ್ ಮಾಡು. ಸರಿ, ಊಟಕ್ಕೆ ರೆಡಿ ಇದೆ, ನೀನು ಫ್ರೆಶ್ ಆಗಿ ಬಾ ಹೋಗೋಣ. ಸರಿ ಅದಕ್ಕೆ ಜಸ್ಟ್ ಫೈವ್ ಮಿನಿಟ್ಸ್ ಅಂತ ಬಾತ್ರೂಮ್ಗೆ ಹೋಗ್ತಾಳೆ. ಫ್ರೆಶ್ ಆಗಿ ಬಂದು ಮೂವರು ಊಟಕ್ಕೆ ಹೋಗ್ತಾರೆ. ಇತ್ತ ವಿಶ್ವನಾಥ ತಮ್ಮ ಮೊಮ್ಮಗನ ಬಳಿ ಮಾತಾಡ್ತಿದ್ದಾರೆ. ರಾಮ್, ಸಾನು ನನ್ನ ಸ್ನೇಹಿತನ ಮೊಮ್ಮಗಳು, ಅವಳಿಗೆ ನೋವಾದರೆ ಅವನಿಗೆ ನೋವಾಗುತ್ತೆ, ನಿನ್ನಿಂದ ಆ ಥರ ಏನೂ ಆಗಲ್ಲ ಅಂದ್ಕೊಳ್ತೀನಿ. ಹ್ಞೂ ತಾತ, ನನ್ನಿಂದ ಅವಳಿಗೆ ಏನೂ ತೊಂದರೆ ಆಗಲ್ಲ ಎಂದು ತಡವರಿಸ್ತಾನೆ. ತಾತ, ನಿಮಗೆ ಯಾಕೆ ನನ್ನ ಮೇಲೆ ಅನುಮಾನ?
ನಿನ್ನ ಮೇಲೆ ಅನುಮಾನ ಅಂತ ಅಲ್ಲ, ನನಗೆ ನೀನೇನು ಅಂತ ಗೊತ್ತು. ನಿನ್ನ ಕೋಪದ ಬಗ್ಗೆನೂ ನನಗೆ ಚೆನ್ನಾಗಿ ಗೊತ್ತು. ನಿನಗೆ ಮದುವೆನೇ ಇಷ್ಟ ಇರಲಿಲ್ಲ, ನನ್ನ ಒತ್ತಾಯಕ್ಕೆ ಮದುವೆ ಆಗಿದೆಯಾ ಅಂತಾನೂ ಗೊತ್ತು. ತಾತ, ಏನು ಹೇಳ್ತಿದ್ದೀರಾ? ಇದೆಲ್ಲ ನಿಮ್ಗೆ ಹೇಗೆ ಗೊತ್ತು? ನಾನು ನಿನ್ನ ತಾತ ಆಯಿತಾ, ನಿನ್ನ ಮನಸ್ಸು ನನಗೆ ಅರ್ಥ ಆಗುತ್ತೆ. ನಾನು ನಿನ್ನ ಹತ್ರ ಹೇಳೋದಿಷ್ಟೇ, ಮದುವೆಗೊಂದು ಅವಕಾಶ ಕೊಡು. ಸಾನು ಏನು ಸಾಮಾನ್ಯ ಹುಡುಗಿ ಅಲ್ಲ, ಅವಳು ಕೂಡ ಶ್ರೀಮಂತ ಹುಡುಗಿ ಅನ್ನೋದಕ್ಕಿಂತ ಒಳ್ಳೆ ಹುಡುಗಿ. ಅವಳನ್ನು ಕಾಯೋಕೆ ಅವಳು ಇಬ್ಬರು ಅಣ್ಣಂದಿರಿದ್ದಾರೆ. ನಿನಗೂ ಗೊತ್ತು ಅಲ್ವಾ ಅಭಿಷೇಕ್ ರಾವ್ ಮತ್ತು ಅಭಿನಯ್ ರಾವ್ ಬಗ್ಗೆ? ಹ್ಞೂ ತಾತ, ಕೇಳಿದ್ದೀನಿ ಅವರ ಬಗ್ಗೆ ಹಾಗೂ ಅವರ ಕೋಪನೂ ನೋಡಿದ್ದೀನಿ. ಹ್ಞೂ, ಅದಕ್ಕೆ ಈ ಮದುವೆ ಬಗ್ಗೆ ಸರಿಯಾಗಿ ಯೋಚನೆ ಮಾಡು. ನಾನು ನಿನ್ನ ಮದುವೆ ಮಾಡಿ ಯಾವುದೇ ತಪ್ಪು ಮಾಡಿಲ್ಲ. ನಿನಗೆ ಇವಾಗ ತಪ್ಪು ಅನಿಸಿದ್ದು ಮುಂದೆ ನೀನೇ ಹೇಳ್ತೀಯಾ ತಾತ thanks ಅಂತ. ಹ್ಞೂ, ನೋಡೋಣ ತಾತ, ನಿಮ್ಮ ನಂಬಿಕೆ ಗೆಲ್ಲುತ್ತಾ ಅಂತ. ನಾನು ಈ ಮದುವೆಗೆ ಒಂದು ಚಾನ್ಸ್ ಕೊಡ್ತೀನಿ, ಆದರೆ ಇವಾಗಲೇ ಅಲ್ಲ, ನನಗೂ ಸ್ವಲ್ಪ ಟೈಮ್ ಬೇಕು. ಹ್ಞೂ ಸರಿ. ಅಷ್ಟರಲ್ಲಿ ಜಾನಕಿ ಬಂದು, ಏನು ತಾತ ಮೊಮ್ಮಗ ಇಬ್ಬರು ಮಾತಾಡ್ತಾ ಇದ್ದೀರಾ, ಏನು ವಿಷಯ? ಅಜ್ಜಿ, ಹೀಗೆ ಆಫೀಸ್ ವಿಷಯ ಅಷ್ಟೆ. ರಾಮ್, ಇವತ್ತಷ್ಟೇ ಮದುವೆ ಆಗಿದೆಯಾ, ಆಫೀಸ್ ವಿಷಯ ಬೇಕಾ? ಇವಾಗಿಬ್ಬರು ಊಟಕ್ಕೆ ಬನ್ನಿ, ಲೇಟ್ ಆಯಿತು ಅಂತ ಹೋಗ್ತಾರೆ. ತಾತ ಬನ್ನಿ ಊಟಕ್ಕೆ ಹೋಗುವ, ಇಲ್ಲ ಅಜ್ಜಿ ಬಂದು ಭಯ ಮತ್ತೆ ಬೈತಾರೆ. ಇನ್ನೇನು ರಾಮ್ ಅಲ್ಲಿಂದ ಹೋಗಬೇಕು. ರಾಮ್, ಒಂದು ನಿಮಿಷ, ಇವತ್ತು ನಿನ್ನ ಫಸ್ಟ್ ನೈಟ್, ನಿನ್ನ ಹೆಂಡತಿ ಹೆಸರು ಸಾನ್ವಿ ಅಂತ ನೆನಪಿಟ್ಕೋ. ಅವಳ ಹತ್ರನೇ ಅವಳ ಹೆಸರು ಕೇಳಿದರೆ ಅಷ್ಟು ಚೆನ್ನಾಗಿರಲ್ಲ ಅಲ್ವಾ ಎಂದು ನಗ್ತಾರೆ. ತಾತ, ನಿಮಗೆ ನಗು ಅಲ್ವಾ, ನಂಗೆ ಗೊತ್ತು ಅವಳ ಹೆಸರು, ಆದರೆ ನಾನು ಬೇರೆ ಹೆಸರಿಂದ ಕರಿತೀನಲ್ವಾ? ನಾನು ನಿನ್ನ ತಾತ, ನನ್ನ ಮಂಗನ್ ಮಾಡಬೇಡ, ನಿನಗೆ ಅವಾಗ ಏನು ಹೇಳಬೇಕು ಅಂತ ಗೊತ್ತಾಗದೆ ಆಗ ಹೇಳಿದ್ದು ಅಂತ. ಇವಾಗ ವಾದ ಮಾಡದೆ ಊಟಕ್ಕೆ ನಡಿ, ಇಲ್ಲ ನಿನ್ನ ಅಜ್ಜಿ ಬಂದು ನಮ್ಮಿಬ್ಬರಿಗೂ ಹೊಡಿತಾಳೆ. ಕತೆ ಮುಂದುವರಿಯುತ್ತೆ. Thank you so much for watching.